ಸಂಪುಟ ಸಭೆಯಲ್ಲಿ ಕೆಲವೊಂದಿಷ್ಟು ಪ್ರಮುಖ ವಿಚಾರಗಳ ಕುರಿತು ಚರ್ಚೆ ಆಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವರದಿಯನ್ನು ಅಂಗೀಕರಿಸಿ ಕೇಂದ್ರಕ್ಕೆ ಕಳುಹಿಸೋದು, ಹಾಗೆಯೇ ಸಂಪುಟ ಸಭೆಯಲ್ಲಿ ಪ್ರಮುಖ ಪ್ರಸ್ತಾವನೆಗಳ ಚರ್ಚೆ ಆಗ್ತಾ ಇದೆ ಎನ್ನುವಂಥ ಡೀಟೇಲ್ ಸಿಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಸಚಿವ ಸಂಪುಟ ಸಭೆಯನ್ನು ನಡೆಸಲಾಯಿತು. ವಿಧಾನಸೌಧದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನು ನಡೆಸಿದ್ರು. ಜಾತಿ ಗಣತಿ ಕುರಿತು ತೀರ್ಮಾನಕ್ಕೆ ಸಂಪುಟ ಸಭೆಯಲ್ಲಿ ಬಂದಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವೆರಿ ಇಂಪಾರ್ಟೆಂಟ್, ಯಾವ ತೀರ್ಮಾನಕ್ಕೆ ಬರ್ತಾರೆ ಎನ್ನುವಂಥದ್ದು ರಾಜ್ಯದ ಜನರ ಕುತೂಹಲಕ್ಕೆ ಕಾರಣವಾಗಿತ್ತು. ಆದರೆ ಯಾವ ನಿರ್ಧಾರಕ್ಕೂ ಸರ್ಕಾರ ಬಂದಿಲ್ಲ. ಸಿಎಂ ನೇತೃತ್ವದಲ್ಲಿ ನಡೆದಂತ ಸಂಪುಟ ಸಭೆಯಲ್ಲಿ ಯಾವ ನಿರ್ಧಾರಕ್ಕೂ ಬಂದಿಲ್ಲ ಎನ್ನುವಂಥದ್ದು ಗೊತ್ತಾಗಿದೆ. ಪ್ರಬಲ ಜಾತಿಯ ಸಚಿವರು ವರ್ಸಸ್ OBC ಸಚಿವರು, ಒಂದ್ ಕಡೆಯಲ್ಲಿ ಜಟಾಪಟಿ ಕೂಡ ಜೋರಾಗಿತ್ತು. ಸರ್ಕಾರಕ್ಕೆ ಈಗ ಜಾತಿ ಜನಗಣತಿ ತಲೆನೋವಾಗಿ ಪರಿಣಮಿಸಿದೆ. ಆಕ್ಷೇಪಗಳನ್ನ ಲಿಖಿತವಾಗಿ ನೀಡುವಂತೆ ಸಿಎಂ ಸೂಚನೆಯನ್ನು ಕೊಟ್ಟಿದ್ದಾರೆ. ಕಾದ್ ನೋಡಬೇಕು ಯಾವ ರೀತಿಯ ಆಕ್ಷೇಪವನ್ನ ಸಲ್ಲಿಸ್ತಾರೆ ಎನ್ನುವಂಥದ್ದಾಗಿ. ಗಮನಿಸ್ತಾ ಹೋಗೋದಾದ್ರೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ಸಭೆ ಬಗ್ಗೆ ರಾಜ್ಯದ ಜನರ ಚಿತ್ತ ನೆಟ್ಟಿತ್ತು. ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಜಾತಿ ಗಣತಿ ವರದಿ ವಿಚಾರವಾಗಿ ಚರ್ಚೆ ಆಗುತ್ತೆ ಅಥವಾ ಅದರ ಜಾರಿ ವಿಚಾರವಾಗೂ ಕೂಡ ಒಂದಷ್ಟು ಚರ್ಚೆ ಆಗಬಹುದು ಎನ್ನುವಂಥದ್ದಾಗಿ. ಆದರೆ ಪ್ರಬಲ ಸಮುದಾಯದ ನಾಯಕರ ವಿರೋಧಕ್ಕೆ ಮುಖ್ಯಮಂತ್ರಿಗಳು ಮಣಿದಂತೆ ಕಾಣ್ತಾ ಇದೆ. ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಜಾತಿ ಜನಗಣತಿ ವರದಿ ವಿಚಾರವಾಗಿ ಸರ್ಕಾರ ಯಾವ ನಿರ್ಧಾರಕ್ಕೂ ಬಂದಿಲ್ಲ ಎನ್ನುವಂಥ ಸ್ಪಷ್ಟ ಮಾಹಿತಿ ಸಿಗ್ತಾ ಇದೆ. ಹಾಗೆಯೇ ಜಾತಿ ಜನಗಣತಿ ಕುರಿತು ತೀರ್ಮಾನಕ್ಕೆ ಬಂದಿಲ್ಲ ಸಂಪುಟ ಸಭೆ. ಸಿಎಂ ನೇತೃತ್ವದಲ್ಲಿ ಸಭೆಯಲ್ಲಿ ಅಪೂರ್ಣ ಚರ್ಚೆ ಆಗಿದೆ ಅಂತ ಹೇಳಿದ್ರೆ ಪೂರ್ಣವಾಗಿ ಚರ್ಚೆ ಆಗಲಿಲ್ಲ ಈ ವಿಚಾರವಾಗಿ. ಪ್ರಬಲ ಜಾತಿಯ ಸಚಿವರು, ಇನ್ನೊಂದು ಕಡೆಯಲ್ಲಿ OBC ಸಚಿವರು ಏರು ಧ್ವನಿಯಲ್ಲಿ ಮಾತನಾಡಿದರು. ಸರ್ಕಾರಕ್ಕೆ ಈಗ ಜಾತಿ ಜನಗಣತಿ ವರದಿ ದೊಡ್ಡ ತಲೆನೋವಾದಂತೆ ಕಾಣ್ತಾ ಇದೆ. ಸಂಪುಟ ಸಭೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಸಚಿವರಿಂದ ಲಿಖಿತ ಉತ್ತರಕ್ಕೆ ಮುಖ್ಯಮಂತ್ರಿಗಳು ಸೂಚಿಸಿದ್ದಾರೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವಿಚಾರವಾಗಿ ದೊಡ್ಡ ಮಟ್ಟದ ಏನಾದರೂ ಚರ್ಚೆ ಆಗಬಹುದು ಎನ್ನುವಂಥ ನಿರೀಕ್ಷೆಗಳಿತ್ತು. ಸದ್ಯ ಅಲ್ಲಿ ಏನಾಯಿತು, ಇವತ್ತು ಯಾವ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತೇಳಿ?
ಹಲೋ, ಆಡಿಯೋ ಕೇಳಿಸ್ತಾ ಇದೆಯಾ?
ಎಸ್, ಕಂಟಿನ್ಯೂ ಮಾಡಿ. ರಾಜಪ್ಪ, ನನ್ನ ಧ್ವನಿ ಕೇಳ್ತಾ ಇದೆಯಾ? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಒಟ್ನಲ್ಲಿ ಜಾತಿ ಜನಗಣತಿ ವಿಚಾರವಾಗಿ ಇವತ್ತು ಸಂಪುಟ ಸಭೆಯಲ್ಲಿ ಚರ್ಚೆ ಆರಂಭ ಆಗ್ತಾ ಇದ್ದಂತೆ ಏರು ಧ್ವನಿಯಲ್ಲೂ ಕೂಡ ಒಂದಷ್ಟು ಸಮುದಾಯದ ನಾಯಕರು ಮಾತನಾಡಿದ್ರು ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಸರ್ಕಾರಕ್ಕೆ ಇದು ತಲೆನೋವಾಗಿ ಪರಿಣಮಿಸಿದೆ. ಮುಂದೆ ಸರ್ಕಾರ ಯಾವ ನಿರ್ಧಾರಕ್ಕೆ ಬರುತ್ತೆ ಎನ್ನುವಂಥದ್ದಾಗಿ ಎಷ್ಟು ಅಲ್ಲದೆ ಸಚಿವ ಸಂಪುಟ ಸಭೆಯನ್ನು ಕೂಡ ಮುಂದೂಡಿಕೆ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಚಿವರಿಂದ ಲಿಖಿತ ಉತ್ತರವನ್ನ ಮುಖ್ಯಮಂತ್ರಿಗಳು ಕೇಳಿದ್ದಾರೆ ಈಗ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ವಿಧಾನಸೌಧದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ರಾಚಪ್ಪ, ಒಂದು ಕಡೆಯಲ್ಲಿ ಜಾತಿ ಜನಗಣತಿ ವಿಚಾರವಾಗಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗ್ತಾ ಇದ್ದಂತೆ ಅಲ್ಲಾದಂಥ ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ,
ಸಚಿವರುಗಳೀಗ ಒಬ್ಬೊಬ್ಬರಾಗಿ ವಿಧಾನಸೌಧದ ಅವರ ಸಚಿವ ಸಂಪುಟದ ಶಾಖೆಯಿಂದ ಹೊರ ಹೋಗ್ತಾ ಇದ್ದಾರೆ. ಇಂದಿನ ಸಚಿವ ಸಂಪುಟದಲ್ಲಿ ಬಹುತೇಕವಾಗಿ ಈ ಒಂದು ವಿಷಯ ಬಗ್ಗೆ ಮೊದಲೇ ಸಚಿವ ಸಂಪುಟದ ಸಭೆ ಆರಂಭವಾಗುವ ಮೊದಲೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರ ಸಚಿವರ ಪ್ರತ್ಯೇಕವಾಗಿ ಸಭೆಯನ್ನು ನಡೆಸಿದ್ರು. ಆ ಒಂದು ಸಭೆಯಲ್ಲಿ ಅವರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡುವಂತ ಒಂದು ಕೆಲಸ ಮಾಡಿದ್ರು. ಅದಾದ ನಂತರ ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಸಭೆಗೆ ತೆರಳಿ ಸುಮಾರು 1.5 ಗಂಟೆ ಸುಮಾರು ಸುದೀರ್ಘವಾಗಿ ಅವರು ಸಚಿವರುಗಳ ಮಾಹಿತಿ ಮಾತನ್ನ ಅಹವಾಲನ್ನ ಅವರು ಕೇಳಿದ್ದಾರೆ ಮತ್ತು ಈ ಒಂದು ವರದಿಯನ್ನ ಏನ್ ಮಾಡ್ಬೇಕು ಅಂತ ಬಗ್ಗೆ ಸಹ ಸಾಕಷ್ಟು ಚರ್ಚೆಯನ್ನ ಮಾಡಿದ್ದಾರೆ. ವಿಶೇಷವಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ಸಚಿವರು ಇರ್ಬೋದು, ಆ ಒಂದು ಸಚಿವರುಗಳು ಈ ಒಂದು ವರದಿನಲ್ಲಿ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಮತ್ತು ಒಕ್ಕಲಿಗ ಸಚಿವರುಗಳು ಪ್ರತ್ಯೇಕವಾಗಿ ಈ ಒಂದು ವರದಿಯನ್ನ ಯಾವುದೇ ಕಾರಣಕ್ಕೂ ಜಾರಿ ಮಾಡೋದು ಬೇಡ, ಅಲ್ಲಿರುವಂತ ಕೆಲವು ಲೋಪಗಳಿವೆ, ಅದನ್ನ ಸರಿ ಮಾಡಿದಲ್ಲಿ ವರದಿ ಜಾರಿ ಮಾಡಿ ಇಲ್ಲದಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ ಅಂತ ಅನ್ನೋದು. ಮತ್ತು ಅದೇ ರೀತಿ ಸಮುದಾಯದ ಶಾಸಕ ಸಚಿವರುಗಳು, ಅದೇ ರೀತಿ ಅಲ್ಪಸಂಖ್ಯಾತ ಸಮುದಾಯದ ಸಚಿವರುಗಳು ಈ ಒಂದು ವರದಿ ಇದು ಏನು ಅದು ಸೈಂಟಿಫಿಕ್ ಆಗಿದೆ ಅಂತ ನಾವು ವರದಿ ಒಂದು ಮಾಹಿತಿನ ಮಂಡಿಸಿದ್ದಾರೆ. ಕೆಲವು ಸಂದರ್ಭದಲ್ಲಿ ಅವರು ಸೈಂಟಿಫಿಕ್ ಆಗಿದೆಯಾ ಇಲ್ವೋ ಅಂತ ಬಗ್ಗೆ ಹೇಗೆ ಅಂತ ಅನ್ನೋದನ್ನ ಅವರು ದೃಢೀಕರಿಸಬೇಕು ಅಥವಾ ಹೇಗೆ ಅಂತ ಅನ್ನೋದನ್ನ ನೀವು ತಿಳಿಸಿ ಅಂತ ಬಗ್ಗೆ ಒಂದಷ್ಟು ಮಾತು ಅಂತ ಅನ್ನೋದು ಅದಿನ್ನೂ ಸಹ ದೃಢಪಟ್ಟಿಲ್ಲ. ಮತ್ತು ಈ ಚರ್ಚೆ ಸಂದರ್ಭದಲ್ಲಿ ಹಲವಾರು ವಿಷಯಗಳು ಕೇಳಿ ಬರುವಂತದ್ದು ಸಹಜ. ಯಾವ್ದು ವಿಷಯಗಳ ಗೊಂದಲ ಇದೆ ಅಥವಾ ಯಾವ್ದು ಸತ್ಯ ಸುಳ್ಳು ಅಂತ ಬಗ್ಗೆ ತಿಳ್ಕೊಳ್ಳೋ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ವಾದ ಪ್ರತಿವಾದಗಳು ಅಥವಾ ಮಾತುಗಳು ಕೇಳುವಂತ ಸಂದರ್ಭದ ಇದೆ. ಹಾಗಾಗಿ ಚರ್ಚೆ ನಡೆದಿದೆ ಅಂತ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಮೂರನೇ ವಿಷಯ ಅಂತಂದ್ರೆ ಸಚಿವ ಸಂಪುಟ ಸಭೆ ಅಪೂರ್ಣವೇನಾಗಿಲ್ಲ. ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಮತ್ತಷ್ಟು ನಾವು ಚರ್ಚೆ ನಡೆಸಬೇಕಾಗತ್ತೆ. ಹಾಗಾಗಿ ಮುಂದಿನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳೋಣ, ತೀರ್ಮಾನ ತೆಗೆದುಕೊಳ್ಳೋಣ ಅಂತ ಅನ್ನೋ ಮಾತನ್ನ ಹೇಳಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಮುಂದಿನ ಸಚಿವ ಸಂಪುಟ ಸಭೆನೇ ಈಗಾಗಲೇ ಏನು ಚಾಮುಂಡಿ ಬೆಟ್ಟದಲ್ಲಿ ನಿಗದಿ ಮಾಡಲಾಗಿದೆ. 24ನೇ ತಾರೀಕು, ಏಪ್ರಿಲ್ 24ನೇ ತಾರೀಕು ಈ ಒಂದು ಸಚಿವ ಸಂಪುಟ ಸಭೆ ನಿರ್ಧಾರ ಮಾಡಲಾಗಿದೆ. ಹೀಗಾಗಿ ಅಂದು ನಿರ್ಣಯವನ್ನ ಕೈಗೊಳ್ತಾರ ಅಂತ ಅನ್ನೋ ಬಗ್ಗೆನೂ ಸಹ ಇನ್ನೂ ಮಾಹಿತಿ ಲಭ್ಯವಾಗಿಲ್ಲ. ಇನ್ನು ನಾಲ್ಕನೇದಾಗಿ ಸಚಿವರ ಆಕ್ಷೇಪಣೆಗಳಿದೆ. ಪ್ರತಿಯೊಬ್ಬ ಸಚಿವರುಗಳ ತಮ್ಮ ಏನು ಇರುವಂತ ಅನುಮಾನಗಳು, ಇರುವಂತ ಲೋಪದೋಷಗಳು, ಯಾವೆಲ್ಲ ವಿಷಯಗಳನ್ನ ಚರ್ಚಿಸಬೇಕು,
ವಿಷಯಗಳನ್ನ ಚರ್ಚಿಸಬೇಕು, ಏನೆಲ್ಲ ಇದೆ ಅಂತ ಅನ್ನೋದನ್ನ ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕೆ ಏನಾದರೆ 34 ಜನ ಸಚಿವರು ಚರ್ಚೆ ಮಾಡಲಿಕ್ಕೆ ಸಾಕಷ್ಟು ಸಮಯಾವಕಾಶ ಬೇಕಾಗುತ್ತೆ. ಹಾಗಾಗಿ ನಿಮ್ಮಲ್ಲಿರುವಂಥ ಮಾಹಿತಿಗಳನ್ನು ನೀವು ಏನಿದ್ರೂ ಸಹ ಲಿಖಿತವಾಗಿ ನನಗೆ ಸಲ್ಲಿಸಿ ಆ ಒಂದು ವಿಷಯನ ಮುಂದಿನ
ಜೊತೆ ಸಿಎಂ ಚರ್ಚೆ ಮಾಹಿತಿ ಇದೆ. ಸಚಿವ ಸಂಪುಟದ ರಿವಿಲ್ ಒಂದ್ ವೇಳೆ ಯಾವುದೇ ನಿರ್ಧಾರ ಕೈಗೊಂಡಿದ್ದಲ್ಲಿ
ಯಾವುದೇ ನಿರ್ಧಾರ ಕೈಗೊಂಡಿದ್ದೆ ಅದರಲ್ಲಿ ಅವ್ರು ಬಂದು
ಇದ್ರು, ಆದ್ರೆ ಇವತ್ತು ಯಾವುದೇ ನಿರ್ಣಯವನ್ನ ಕೈಗೊಂಡಿಲ್ಲದೆ ಕಾರಣಕ್ಕೋಸ್ಕರ ಅವರು ಯಾವುದೇ ಒಂದು ಮಾಹಿತಿಯನ್ನ ನೀಡಲಿಕ್ಕೆ ಬಹುತೇಕ ಸಾಧ್ಯ.
ಮಾಹಿತಿಯನ್ನು ನೀಡಲಿಕ್ಕೆ ಬಹುತೇಕ ಸಾಧ್ಯತೆ ಕ್ಷೀಣವಾಗಿದೆ. ಹೀಗಾಗಿ ನಿರ್ಧಾರಕ್ಕೆ ಜಾತಿ ಅಥವಾ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜನಗಣತಿ ಮೇಲೆ ಯಾವುದೇ ನಿರ್ಣಯಕ್ಕೆ ಬರಲಿಕ್ಕೆ ಈ ಒಂದು ಸಭೆ ವಿಫಲವಾಗಿದೆ ಅಂತ ಹೇಳ್ಬೋದು. ಅಥವಾ ಸಭೆಯ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಸ್ತೃತವಾಗಿ ಚರ್ಚೆ ನಡೆಸಬೇಕಂತ ಅನಿವಾರ್ಯತೆ ಕಾರಣಕ್ಕೋಸ್ಕರ ಈ ಒಂದು ಸಭೆಯನ್ನು ಮುಂದೂಡುವಂಥ ಒಂದು ಸಾಧ್ಯತೆಯೂ ಇದೆ. ಹೀಗಾಗಿ ಇಂದಿನ ಸಭೆಯೇನಿದೆ ಸಾಕಷ್ಟು ಚರ್ಚೆಗಳು ನಡೆದಿದೆ. ವಿಶೇಷ ಅಂತಂದರೆ ಈ ವರದಿಯನ್ನು ಬಹಿರಂಗಪಡಿಸಬೇಕು ಅನ್ನೋದು ಒಂದು ವಿಷಯ. ಎರಡನೇದಾಗಿ ಈ ಒಂದು ವರದಿಯನ್ನು ವಿಧಾನಮಂಡಲದ ಉಭಯ ಸದನದಲ್ಲಿ ಮಂಡಿಸಿ ಆ ಮೂಲಕ ನೀವು ಅದನ್ನು ಚರ್ಚೆನ ಕೈಗೆತ್ಕೊಂಡು ಅಥವಾ ಅದರಿಂದ ಬಂದಂಥ ವರದಿಯನ್ನು ಆಧಾರವಾಗಿ ಇಟ್ಕೊಂಡು ನಾವು ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು ಅನ್ನೋ ಬಗ್ಗೆಯೂ ಸಹ ಚರ್ಚೆ ನಡೀತಾ ಇದೆ. ಹೀಗಾಗಿ ಇವೆಲ್ಲ ವಿಷಯಗಳನ್ನು ಇಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಲಾಗಿದೆ. ಯಾವೆಲ್ಲ ನಿರ್ಣಯಗಳನ್ನು ಹೊರಬಿದ್ದಿದೆ ಅನ್ನೋದನ್ನು ಇನ್ನೆಲ್ಲ ಕೆಲವೇ ಕ್ಷಣಗಳಲ್ಲಿ ಸಚಿವರಂತ ಎಚ್ ಕೆ ಪಾಟೀಲ್ ಮಾಧ್ಯಮಗೋಷ್ಠಿಯ ಮೂಲಕ ಅವರು ಮಾಹಿತಿಯನ್ನು ಬಹಿರಂಗಪಡಿಸುವ ಸಾಧ್ಯತೆ ಇದೆ. ಸಂಪತ್
ರಾಜಪ್ಪ, ಇನ್ನೊಂದು ಕಡೆಯಲ್ಲಿ ಲಿಖಿತ ರೂಪದಲ್ಲಿ ಈಗ ಒಂದಷ್ಟು ಲಿಖಿತ ರೂಪದಲ್ಲಿ ನಮ್ಮ ಮಾಹಿತಿಯನ್ನು ಕೊಡಿ ಅಂತೇಳಿ ಮುಖ್ಯಮಂತ್ರಿಗಳು ಕೇಳಿದ್ದಾರೆ. ಇದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಯಾವ ರೀತಿಯಾಗಿ ಕೊಡ್ತಾರೆ, ಅಲ್ಲಿ ಏನ್ ದೋಷ ಇದೆ ಅಂತ ಕೊಡ್ತಾರೆ ಇಲ್ಲಿ?
ಸಂಪತ್, ಬಹುತೇಕ ಸಚಿವರುಗಳು ಯಾವ ದೋಷ ಇದೆ ಅಂತ ಅನ್ನೋದು, ಸಚಿವರುಗಳು ಯಾವ ವಿಷಯಗಳಲ್ಲಿ ಅನುಮಾನ ವ್ಯಕ್ತಪಡಿಸಲಾಗಿದೆ ಅನ್ನೋದು, ಸಮುದಾಯದವರು ಕೆಲವರು ತಮ್ಮ ಸಮುದಾಯದ ಶಾಸಕರ ಸಭೆಗಳನ್ನು ಕೆಲವರು
ಶಾಸಕರ ಸಭೆಗಳನ್ನ, ಸಮುದಾಯದ ನಾಯಕರ ಸಭೆಗಳನ್ನ ನಡೆಸಿಲ್ಲ. ಹಾಗಾಗಿ ಅವರಿಂದ ಅಭಿಪ್ರಾಯವನ್ನು ಇನ್ನೂ ಸಹ ಕೆಲವರು ತೆಗೆದುಕೊಳ್ಬೇಕಾಗಿದೆ. ಇದು ಒಂದು ಸಮಸ್ಯೆ ಎದುರಾಗಿ ಜನರ ಸಮುದಾಯದ ಪ್ರಮುಖ ನಾಯಕರ ಸಭೆ ಕರೆದಿದ್ರು, ಆದ್ರೆ ಶಾಸಕರ ಸಭೆ ಕರೆದಿರಲಿಲ್ಲ. ಹಾಗಾಗಿ ಅವರು ಸಹ ಮಾಹಿತಿ ಲಭ್ಯವಾಗಿಲ್ಲ. ಇನ್ನು ಲಿಂಗಾಯತ ಸಮುದಾಯದ ಶಾಸಕರಿರ್ಬೋದು, ಸಭೆಯನ್ನ ಇನ್ನು ಶಾಮನೂರು ಶಿವಶಂಕರಪ್ಪ ಅವರು ನಿನ್ನೆ ಕರೆದಿದ್ರು, ಆದ್ರೆ ಅನಿವಾರ್ಯ ಮುಂದೂಡಿಕೆ ಮಾಡಲಾಗಿದೆ. ಹಾಗಾಗಿ
ಇನ್ನೂ ಸಹ ಏನು ಸಭೆಯನ್ನು ಅವರು ಯಾವುದೂ ನಡೆಸಿಲ್ಲ. ಹಾಗಾಗಿ ಅವ್ರದ್ದು ಆ ಒಂದು ಮಾಹಿತಿಗಳು ಸಹ ಇನ್ನೂ ಅಪೂರ್ಣವಾಗಿದೆ. ಹೀಗಾಗಿ ಶಾಸಕರುಗಳು ಸಚಿವರುಗಳಿಗೆ ಈ ಒಂದು ವರದಿ ಸಿಕ್ಕಿದೆ. ವರದಿ ಸಿಕ್ಕಿ ಕೆಲವರು ಅಧ್ಯಯನ ಮಾಡಿದರೆ ಕೆಲವು ಪೂರ್ಣ ಪ್ರಮಾಣದ ಅಧ್ಯಯನ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ಈ ಒಂದು ವರದಿ ಸಮಗ್ರವಾಗಿ ಸಾರ್ವಜನಿಕವಾಗಿ ಅಥವಾ ಶಾಸಕರು ಸಿಕ್ಕಿದ್ದೇ ಆದಲ್ಲಿ ಅಲ್ಲಿ ವರದಿ ಇರುವಂಥ ಲೋಪದೋಷಗಳನ್ನು ಅವರು ಪಟ್ಟಿ ಮಾಡಿ ಇಂಥ ಲೋಪದೋಷಗಳಿವೆ, ಇಂಥ ಕ್ಷೇತ್ರಕ್ಕೆ ಯಾರು ಸರ್ವೆ ಮಾಡಬೇಕಾಗಿತ್ತು ಅಥವಾ ಇಂಥ ಕಡೆ ಬಂದಿಲ್ಲ, ಹೀಗೆಲ್ಲ ಮಾಹಿತಿಗಳನ್ನು ಅವರು ಎಲ್ಲಿ ಲೋಪದೋಷ ಆಗಿದೆ ಅಂತ ಅನ್ನೋದನ್ನ ಗುರುತಿಸಲಿಕ್ಕೆ ಅವಕಾಶ ಆಗುತ್ತೆ. ಈಗ ಏಕಾಏಕಿ ಮುಖ್ಯಮಂತ್ರಿಗಳು ಈಗ ಇನ್ನೂ ಸಹ ಸಚಿವರುಗಳು ತಮ್ಮ ಅಭಿಪ್ರಾಯವನ್ನು ಅಥವಾ ತಮ್ಮ ದೂರನ್ನು ಪಟ್ಟಿ ಮಾಡಿ ಕೊಟ್ಟಿಲ್ಲ, ಪಟ್ಟಿ ಮಾಡಿ ಕೊಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ, ಕಾಲಾವಕಾಶವನ್ನು. ಹಾಗಾಗಿ ಮುಂದಿನ ಸಚಿವ ಸಂಪುಟದ ಸಭೆ ಒಳಗಾಗಿ ಇವೆಲ್ಲ ಮಾಹಿತಿಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಶಾಸಕರುಗಳು ಸಚಿವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ಬೋದು. ಎಲ್ಲಿ ಲೋಪದೋಷ ಆಗಿದೆ, ನಮ್ಮ ಸಮುದಾಯದ ಎಷ್ಟು ಪ್ರಮಾಣದಲ್ಲಿದೆ, ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಯಾವ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಆದರೆ ಈಗ ಸರ್ವೆ ಆಗಿರೋದ್ರಲ್ಲಿ ಪ್ರಮಾಣದಲ್ಲಿ ಎಷ್ಟಿದೆ, ಆ ಸರ್ವೆ ಆಗಿರೋ ಪ್ರಮಾಣಕ್ಕೂ ನಿಜವಾದಂಥ ಜಾತಿ ಜನಗಣತಿಗೂ ವ್ಯತ್ಯಾಸ ಏನಿದೆ, ಇದನ್ನೆಲ್ಲನೂ ಸಹ ಕ್ರೋಢೀಕರಣ ಮಾಡಬೇಕಾಗತ್ತೆ. ಅವರು ಏಕಾಏಕಿ ಏನು ಬಾಯಿ ಮಾತಿಗೆ ಬಹಿರಂಗವಾಗಿ ಭಾಷಣ ಮಾಡ್ದಂಗೆ ಈ ವಿಷಯದಲ್ಲಿ ಮಾತನಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಸಚಿವರಾಗಲಿ ಶಾಸಕರಾಗಲಿ ಮಾಹಿತಿ ಕೊಡಬೇಕಾಗಿದ್ರೆ ಒಂದು ದೃಢೀಕೃತ ಮಾಹಿತಿಯನ್ನು, ಒಂದು ಸಮರ್ಥನೀಯವಾದಂಥ ಮಾಹಿತಿನ ಅಥವಾ ಎಂಪರಿಕಲ್ ಡಾಟಾ ಅಂತಾರೆ, ಸಮರ್ಥನೀಯವಾದಂಥ ಮಾಹಿತಿಯನ್ನು ನೀಡಬೇಕಾಗತ್ತೆ. ಹಾಗಾಗಿ ಸಚಿವರಿಗೂ ಸಹ ಮಾಹಿತಿ ಕೊರತೆ ಇದೆ. ಅವರು ಸಹ ತಮ್ಮ ಶಾಸಕರು ಸಮುದಾಯದ ನಾಯಕರ ಜೊತೆ ಚರ್ಚೆ ನಡೆಸಿ ಅಂಕಿಅಂಶಗಳ ಸಂಗ್ರಹ ಮಾಡಿಕೊಂಡು ಎಲ್ಲಿ ಲೋಪದೋಷ ಆಗಿದೆ ಅಂತ ಅನ್ನೋದನ್ನ ಗುರುತಿಸಿ ಆ ನಂತರ ಅದನ್ನು ಲಿಖಿತ ರೂಪದಲ್ಲಿ ಬರ್ಕೊಂಬಂದು ಮುಖ್ಯಮಂತ್ರಿಗಳಿಗೆ ಸಲ್ಲಿಕೆ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಕಾಲಾವಕಾಶನ ಕೊಟ್ಟಿದ್ದಾರೆ. ಅದನ್ನು ಮುಂದಿನ ಸಚಿವ ಸಂಪುಟದ ಒಳಗಾಗಿ ಸಚಿವರುಗಳು ಆ ಕೆಲಸವನ್ನು ಮಾಡುವಂಥ ಸಾಧ್ಯತೆ ಇದೆ. ಸಂಪತ್.
ರಾಜಪ್ಪ, ಇನ್ನೊಂದು ಕಡೆಯಲ್ಲಿ ವರದಿ ಪರಿಶೀಲನೆ ವಿಚಾರವಾಗಿ ಅಥವಾ ಪರಾಮರ್ಶೆಗೆ ಸಮಿತಿಯನ್ನು ರಚಿಸುವಂತ ಸಾಧ್ಯತೆಗಳಿವೆಯಾ ಹೇಗೆ?
ಸಂಪತ್, ಇನ್ನೂ ವರದಿಯನ್ನು ಅಂಗೀಕಾರ ಮಾಡಿದ ನಂತರ ಮುಂದಿನ ಈ ಒಂದು ವಿಷಯ ಬರುವಂಥದ್ದು ಒಂದು. ಎರಡನೇ ವಿಷಯ ಅಂತಂದರೆ, ಈಗ ವರದಿಯಲ್ಲಿರುವಂಥ ಲೋಪದೋಷಗಳನ್ನ ಮೊದಲು ಗುರುತಿಸಬೇಕಾಗತ್ತೆ. ಆ ನಂತರ ಇದು ಲೋಪದೋಷಗಳಿದೆ, ಇದನ್ನು ಸರಿಪಡಿಸ್ಲಿಕ್ಕೋಸ್ಕರ ನೀವು ಸಮಿತಿಯನ್ನು ಮಾಡಿ ಅಂತ ಹೇಳ್ತಾರೆ. ಆದರೆ ಈಗ ಲೋಪದೋಷಗಳನ್ನು ಗುರುತಿಸಿಲ್ಲ ಯಾವುದನ್ನು ಸಹ. ಒಂದನೇದಾಗಿ ಸಾರ್ವತ್ರಿಕವಾಗಿ ಎಲ್ಲರೂ ಹೇಳ್ತಿರೋದು ನಮ್ಮ ಕಮ್ಯುನಿಟಿಗಳಿಗೆ ಅನ್ಯಾಯವಾಗಿದೆ ಅಂತ ಅನ್ನೋದು, ಜನಸಂಖ್ಯೆಯನ್ನು ಕಡಿಮೆ ತೋರಿಸಲಾಗಿದೆ, ನಮ್ಮ ಸಂಖ್ಯೆ ಜಾಸ್ತಿ ಇದೆ ಅಂತ ಅನ್ನೋದು, ಮತ್ತು ಮೀಸಲಾತಿಯಲ್ಲಿ ನಮಗೆ ಅನ್ಯಾಯ ಆಗುತ್ತೆ ಒಂದು ವೇಳೆ ನೀವು ಜಾತಿಗಳನ್ನು ಮರುವರ್ಗೀಕರಣ ಮಾಡಿದರೆ ಮತ್ತು ಮೀಸಲಾತಿಯನ್ನು ಹೆಚ್ಚಳ ಮಾಡಿದ್ರೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ ಅಂತ ಅನ್ನೋದು ಸಚಿವರುಗಳ ಆರೋಪ. ಅದಕ್ಕೆ ಅವರು ದೃಢಪಡಿಸುವಂಥ ದಾಖಲೆಗಳನ್ನು, ದೃಢಪಡಿಸುವಂಥ ಮಾಹಿತಿಗಳನ್ನು ಸಭೆಯ ಮುಂದಿಟ್ಟಿಲ್ಲ. ಹಾಗಾಗಿ ಈಗಿರುವಂಥ ದಾಖಲೆಗಳಿರುವಂಥ ಅಂಶಗಳನ್ನು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಮತ್ತು ಇವರು ಹೇಳ್ತಿರುವಂಥ ವಿಷಯಗಳನ್ನು ನೀವು ಎಷ್ಟು ಸರಿ ಅಂತ ಅನ್ನೋದನ್ನು ದೃಢೀಕರಿಸಲಿಕ್ಕೆ ಅಥವಾ ಸ್ಥಿರೀಕರಿಸಲಿಕ್ಕೆ ಅಥವಾ ಎಂಡೋರ್ಸ್ ಮಾಡಲಿಕ್ಕೆ ಸಚಿವರುಗಳ ಬಳಿ ಮಾಹಿತಿ ಇಲ್ಲ. ಹಾಗಾಗಿ ಇವೆಲ್ಲವೂ ಸಹ ಕಾಲಾವಕಾಶ ಬೇಕಾಗುತ್ತೆ. ಸಚಿವರು ಮಾಡುವಂಥ ಆರೋಪಗಳಿಗೆ ಪುಷ್ಟೀಕರಿಸುವಂಥ ದಾಖಲೆಗಳನ್ನು ಸಚಿವರು ಕೊಡಬೇಕಾಗತ್ತೆ. ಸರ್ಕಾರಕ್ಕೆ ಮೇಲೆ ಬಂದಿರುವಂಥ ಈ ಆರೋಪದಲ್ಲಿರುವಂಥ ಲೋಪದೋಷಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ಸರ್ಕಾರವೂ ಸಹ ಅದಕ್ಕೆ ಅವ್ರು ಏನು ಆರೋಪ ಮಾಡ್ತಾರೆ ಅದಕ್ಕೆ ಪುಷ್ಟೀಕರಿಸುವಂಥ ದಾಖಲೆಯನ್ನು ಬಿಡುಗಡೆ ಮಾಡಬೇಕಾದ ಜವಾಬ್ದಾರಿ ಸರ್ಕಾರದಲ್ಲೂ ಇದೆ. ಹೀಗಾಗಿ ಇದಕ್ಕೆ ಕಾಲಾವಕಾಶ ಬೇಕಾಗತ್ತೆ. ಏಕದಮ್ ಯಾವುದೂ ಅಷ್ಟು ಸುಲಭವಾಗಿ ನಡೆಯೋದಿಲ್ಲ. ನಾವೇನು ಅಂದುಕೋತೀವಿ ಅಥವಾ ನಾವೇನು ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀವಿ ಅವೆಲ್ಲದಕ್ಕೂ ಸಹ ಸಮಯಾವಕಾಶ ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಸಹ ಸರ್ಕಾರದ ಬಳಿ ಉತ್ತರ ಇದೆಯಾ ಅಥವಾ ಈ ಒಂದು ಏನು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಮಾಡಿರುವಂಥ ಸಮೀಕ್ಷೆಗಳಲ್ಲಿ ಎಲ್ಲೆಲ್ಲಿ ಲೋಪದೋಷಗಳಾಗಿದೆ ಅಂತ ಅನ್ನೋದನ್ನು ಈಗಿರುವಂಥ ಕೊಟ್ಟಿರುವಂಥ ವರದಿಯಲ್ಲಿ ಆಗಿರುವಂಥ ಲೋಪದೋಷಗಳನ್ನು ಅವರ ಸಂಬಂಧಪಟ್ಟಂತಹ ಅಧಿಕಾರಿಗಳೇ ಅಥವಾ ಏನು ಆ ಮೆಂಬರ್ ಸೆಕ್ರೆಟರಿಗಳಿರ್ಬೋದು ಅಥವಾ ಮೆಂಬರ್ಗಳಿರ್ಬೋದು ಅಥವಾ ಅಧ್ಯಕ್ಷರಿರ್ಬೋದು, ಅವರು ಅದನ್ನು ಗುರುತಿಸಬೇಕಾಗತ್ತೆ. ವರದಿಯಲ್ಲಿ ಲೋಪದೋಷ ಆಗಿದೆ ಇಲ್ವಾ, ಬಿಡುಗಡೆ ಆಗಿ ಸಚಿವರಿಗೆ ಮಾತ್ರ ವರದಿ ಬಂದಿದೆ, ಅದನ್ನು ತಜ್ಞರಿಗೆ ಕೊಟ್ಟು ಈ ವರದಿಯಲ್ಲಿರುವಂಥ ಲೋಪದೋಷಗಳನ್ನು ಸರಿಪಡಿಸಬೇಕು. ವರದಿಯಲ್ಲಿ ಲೋಪದೋಷ ಆಗಿದೆ ಅಂತ ಅನ್ನೋದಕ್ಕೆ ತಜ್ಞರ ಬಳಿ ಮಾಹಿತಿ ಇದ್ದರೆ, ತಜ್ಞರ ಬಳಿ ಡಾಟಾ ಇದ್ದರೆ ಅವರು ಇದು ತಪ್ಪಿದೆ, ಇದು ಸರಿ ಇದೆ ಅಂತ ಹೇಳಲಿಕ್ಕೆ ಸರಿ ಬರ್ತದೆ. ಈಗ ಅವರಲ್ಲೂ ಸಹ ಮಾಹಿತಿ ಇಲ್ಲ, ಅವರು ಯಾವ ಆಧಾರವಾಗಿ ಇಟ್ಕೊಂಡು ಹೇಳಬೇಕಾಗತ್ತೆ. ಹೀಗಾಗಿ ಇದು ತಾಂತ್ರಿಕ ಮತ್ತು ಕಾನೂನಾತ್ಮಕ ಅಂಶಗಳು ಇದರಲ್ಲಿ ಅಡಕವಾಗಿದೆ ಮತ್ತು ತಾಂತ್ರಿಕ ಕಾನೂನು ಅಂಶಗಳಿಲ್ಲದೆ ಸುಮ್ಮನೆ ಕ್ಯಾಶುವಲ್ ಆಗಿ ದತ್ತಾಂಶಗಳಿಲ್ಲದೆ ಏನು ಆರೋಪ ಮಾಡಲಿಕ್ಕೆ ಸರಿ ಬರೋದಿಲ್ಲ. ಹಾಗಾಗಿ ಎಲ್ಲರೂ ಸಹ ಸರ್ಕಾರದ ಬಳಿ ಇರುವಂಥ ದತ್ತಾಂಶಗಳಿರ್ಬೋದು ಅಥವಾ ತಜ್ಞರ ಬಳಿ ಇರುವಂಥ ದತ್ತಾಂಶಗಳಿರ್ಬೋದು ಅಥವಾ ಸಚಿವರು ಮಾಡ್ತಿರುವಂಥ ಆರೋಪಗಳ ಬಳಿ ಇರುವಂಥ ಅವ್ರ ಮಾಹಿತಿಗಳಿರ್ಬೋದು, ಎಲ್ಲದನ್ನೂ ಸಹ ಒಂದು ನಿಖರವಾದಂಥ ಅಂಕಿಅಂಶಗಳನ್ನ ಮಾಹಿತಿಗಳನ್ನ ಮುಂದಿಟ್ಕೊಂಡು ಚರ್ಚೆ ನಡೆಸೋದು ಮಾತ್ರ ಅದು ಸತ್ಯಾಂಶ ಸರಿ ಬರ್ತದೆ. ಇಲ್ಲದಿದ್ದಲ್ಲಿ ಕೇವಲ ಗಾಳಿಯಲ್ಲಿ ಗುಂಡು ಹೊಡೆದು ಅಥವಾ ನಮ್ಮ ಸಮುದಾಯ ಹೆಚ್ಚು, ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗ್ತಿದೆ, ನಮಗೆ ವರ್ಗೀಕರಣದಲ್ಲಿ ಜಾತಿ ವರ್ಗೀಕರಣದಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳೋದು ಅಂಥದ್ದು ಕೇವಲ ಆರೋಪ ಆಗುತ್ತೆ ಹೊರತು ಅದರಲ್ಲಿ ಯಾವುದೂ ಸತ್ಯಾಂಶ ಕಂಡು ಬರೋದಿಲ್ಲ. ಸಂಪತ್.
Thank you Rachappa Suttur ತಮ್ಮೆಲ್ಲ ಡೀಟೇಲ್ಸ್ಗಾಗಿ.